Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಬಂದ್ರು ಬಂದ್ರು ಬಂದ್ರು, ವಿಜುವಲ್ ಬರ್ತಾ ಇದೆ ನೋಡಿ, ಬರ್ತಾ ಇದೆ ಇತ್ತು. 19 19 ತಗೊಳ್ಳಿ ಸರ್, ಬೇಗ ಬರ್ತಾ ಇದೆ ಸರ್ ವಿಜುವಲ್ ಫೀಡು. ಒಂದು ಸಾಕು, ಒಂದಿದೆ ಸರ್. ಇನ್ನೊಂದು ಈರಣ್ಣ ಇವ್ರ ಮನೆ ಹತ್ರ ಇದೆ ಸರ್, ಎಲ್ಲೇ ಇದೆ, ಯಾರ ಮನೆ ಹತ್ರ? ಭವಾನಿ ಅವ್ರ ಮನೆ ಹತ್ರ. ಇಲ್ಲಿ ಬರಕ್ಕೆ ಅಲ್ಲಿ.
ಕ್ಲೋಸ್ ಮಾಡೋರು ಡೋರು. ಯಾರ್ದಣ್ಣ?
ಹಾಂ,
ಅಣ್ಣ ಇಲ್ಲಿ ಇಲ್ಲ, ಬಂದ ಕೂಡಲೇ ಒಳಗಡೆ ಹೋಗ್ಬಿಟ್ರು.
ಬೇಡಪ್ಪ, ಗಾಡಿಗಳು ಬೇಕಾ? ಹಾಂ, ಕ್ಯೂ ಮಾಡಿ. ಎರಡು ಗಾಡೀಲಿ ಒಂದು 5 ಜನ ಇದ್ರು, 5ಕ್ಕೂ ಹೆಚ್ಚು ಅಧಿಕಾರಿಗಳು ಎರಡು ಕಾರಲ್ಲಿ, ಎರಡು ಕಾರ್ನಲ್ಲಿ
ಹಲೋ,
ಕಾಯ್ತವ್ರೆ ಸರ್ ಮನೆ ಹೊರಗಡೆ,
ಹಲೋ,
ಮನೆಯ ಹೊರಭಾಗದಲ್ಲಿ ಕಾಯ್ತವ್ರೆ. ಅದೇ ನೀವು ಲೈಟ್ ತಗೊಂಡ್ರೆ ಬೆಸ್ಟ್ ಇಟ್ಕೊಂಡು ಚೆನ್ನಾಗಿರ್ತಿತ್ತು.
ಇಲ್ಲೇ
ಕಾಯ್ತವ್ರೆ, ರೆಡಿ ರೆಡಿ ತಗೊಂಡಕ್ಕೆ ಕಾಯ್ತವ್ರೆ ಇಲ್ಲಿ ಆಫೀಸಲ್ಲಿ.
ಮೇಡಮ್ ಒಳಗಡೆ ಇದ್ದಾರೆ ಅವರು.
ಹಾಂ, ಶ್ರೀಕಾಂತ್ ಲೈವ್ ಅಂತ
ಹಾ, ಪಂಚ್ ಆಗಿದೆ. ಓಕೆ.
ಗಾಡಿ ಸ್ವಲ್ಪ ಹಿಂದಕ್ಕೆ ಹಾಕೊಳ್ರಿ. ಆ ಗಾಡಿ ಎಲ್ಲ ಹೋಗ್ತಾ ಇಂಡಿಕಲ್ಲಿ ಈ ಮುಂದೆ ಮುಂದೆ ಕ್ಲಿಯರ್ ಇರುತ್ತೆ. ನಾನು ಹೇಳಿಲ್ಲ ಬಂದಿದ್ದವ್ರೆ ಅಂತ. ಡೋರ್ ತೆಗಿತಾ ಇಲ್ಲಲ್ಲ?
ಹಿಡ್ಕೊಳ್ಳ ಅಲ್ಲಿ.
ಇಲ್ಲ ಇಲ್ಲ,
SIT ಅಧಿಕಾರಿಗಳು ಬಂದಿರ್ತಕ್ಕಂಥದ್ದು. ಈಗ SIT ಅಧಿಕಾರಿಗಳು
ಬಂದು ಇಲ್ಲಿ Revanna ಇರುವ ಮಾಹಿತಿಯ ಹಿನ್ನೆಲೆಯಲ್ಲಿ, ಇರುವಂಥ ಸಾಧ್ಯತೆ ಹಿನ್ನೆಲೆಯಲ್ಲಿ ಈಗಾಗಲೇ SIT ಅಧಿಕಾರಿಗಳು ಕೂಡ ಬಂದಿರುವಂತು. ಯಾವಾಗ ಜಾಮೀನು ಅರ್ಜಿ ವಜಾ ಆಯಿತು ಆ ತಕ್ಷಣವೇ ಅಧಿಕಾರಿಗಳು, ಅಂದರೆ ಆ ಒಂದು ಒಂದು ಅರ್ಜಿ ವಜಾದ ಒಂದು ಕೆಲವೇ ಕ್ಷಣಗಳಲ್ಲಿ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಯಾಕಂದರೆ ಕಳೆದ ಮುಕ್ಕಾಲು ಗಂಟೆ ಹಿಂದೆ ಈ ಒಂದು ಬಂದಿದ್ದ ಅಧಿಕಾರಿಗಳು ದೇವೇಗೌಡರ ನಿವಾಸದ ಬಳಿ ಬಂದು ಮತ್ತೆ ವಾಪಸ್ ಆಗಿದ್ರು. ಅದಾದ ನಂತರದಲ್ಲಿ ಯಾವಾಗ ಜಾಮೀನು ಅರ್ಜಿ ವಜಾ ಆಯಿತು ಅದಾದ ಕೂಡಲೇ ಅಧಿಕಾರಿಗಳು ನೇರವಾಗಿ ಬಂದು ನೋಟಿಸ್ ಕೊಡುವಂಥ ಪ್ರಯತ್ನ ಕೂಡ ಮುಂದಾಗಿದ್ದಾರೆ. ಇಲ್ಲಿ ಈಗ ಒಂದು ಕಡೆ ಅವ್ರ ಕಡೆ ಒಂದು ಪೊಲೀಸರು ಕೂಡ ಇರುವಂಥ, ಮತ್ತೆ ನೀವು ದೃಶ್ಯದಲ್ಲಿ ಏನು ಗಮನಿಸ್ತಾ ಇದ್ರಿ, ಅಧಿಕಾರಿಗಳು ಕೂಡ SIT ಅಧಿಕಾರಿಗಳು ಅವರ ಮನೆ ಹೊರಭಾಗದಲ್ಲಿರುವಂಥ ದೃಶ್ಯಗಳು ಕೂಡ ಕಂಡು ಬರ್ತಾರೆ. ಒಂದ್ ಕಡೆ ದೇವೇಗೌಡರ ನಿವಾಸಕ್ಕೆ ಭದ್ರತೆ ನೀಡುವಂಥ ಸಿಬ್ಬಂದಿಗಳು ಒಂದ್ ಕಡೆ ಆದ್ರೆ SIT ಅಧಿಕಾರಿಗಳು ಕೂಡ ದೇವೇಗೌಡರ ನಿವಾಸದ ಮುಂಭಾಗದಲ್ಲಿ ನಿಂತಿದ್ದಾರೆ, ಡೋರ್ನ ಮುಂಭಾಗದಲ್ಲಿ ನಿಂತಿರುವಂತಹ ಆ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಕ್ಷಣದಲ್ಲಿ ಏನಾದ್ರು Revanna ಅವರು ಇದೇ ನಿವಾಸದಲ್ಲಿ ಇದ್ದರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.